ಗಪ್ಪ.
ಇದು ಈ ತರ ಇರುತ್ತಲ್ಲ ಕಾಡಿಗರ್ ತಪ್ಪು.
ಪಾರ್ಲರ್ದಕ್ಕಿ ಅದೇ ಅಂತಾಳ.
Hello, good evening. ಇನ್ನು ಈವ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು ನಾನು ವಿಡಿಯೋ. ಇದನ್ನೇ ವಾಪಸ್ ಯಾಕೆ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದರೆ, ಹಿಂದಿನ ವಿಡಿಯೋದಲ್ಲಿ ವಿಡಿಯೋ ಸ್ಟ್ರಕ್ ಆಗಿದೆ. ಸೊ ಅದಕ್ಕೆ ಸೊ ಅದಕ್ಕೆ ವಿಡಿಯೋ ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಕಾಡಿಗರಂತ ಹೇಳಿ ಎಲ್ಲ ಕಡೆ ಸಿಗುತ್ತೆ. ಆದಷ್ಟು ನೀರು ಜಾಸ್ತಿ ಇರೋ ಕಡೆ ಥರ ಇಲ್ಲಿ ಬೆಳೆಯುತ್ತೆ ಇದು.
ಇದು ಈ ತರ ಇರುತ್ತಲ್ಲ ಕಾಡಿಗರ್ ತಪ್ಪು.
ಅದನ್ನು ನಮ್ಮ ಮನೆ ತೇ ನಮ್ಮ ಮನೆ ಹತ್ರ ಹಚ್ಚಿದ್ದೀವಿ ನಾವು, ತಲೆಗೆ ಹಚ್ಕೋಬೇಕಂತೇಳಿ. ಸೊ ಅದನ್ನು ಕಾಡಿಗಾರ್ ಕಿತ್ಕೊಂಡು ಅದರಿಂದ ಎಣ್ಣೆ ಮಾಡಬೇಕಂತ ಹೇಳಿ ತಲೆಗೆ ಹಚ್ಕೋಕೆ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಹಚ್ಚೋದ್ರಿಂದ ಕೂದಲು ಉದುರೋದಿಲ್ಲ, ಮತ್ತು ಬಿಳಿ ಕೂದಲು ಕಪ್ಪಾಗಿ ಆಗುತ್ತೆ. ಮತ್ತು ಕಂಟಿನ್ಯೂ ಆಗಿ ಯೂಸ್ ಮಾಡಬೇಕು. ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಯೂಸ್ ಮಾಡಿದರೆ ಬರ್ತಾ ಬರ್ತಾ ಕೂದಲೆಲ್ಲ ಕಪ್ಪಾಗುತ್ತೆ. ಹಾಗೆ ಬಿಳಿ ಕೂದಲು ಜಾಸ್ತಿ ಆಗಲ್ಲ, ಕಡಿಮೆ ಆಗ್ತಾ ಹೋಗುತ್ತೆ.
ಗಪ್ಪ.
ಸೊ ನಾ ಇಲ್ಲಿ ಕಾಡಿಗಾರನ್ನು ಅಷ್ಟೇ ಮಾಡ್ತಾ ಇಲ್ಲ, ಇದ್ರ ಜೊತೆಗೆ ಕರಿಬೇವು ಹಾಗೆ ದಾಸವಾಳ ಮತ್ತು ದಾಸವಾಳ ಎಲೆ ಈ ಥರ ಎಲ್ಲ ಥರ ಮಿಕ್ಸ್ ಮಾಡಿ ಇದನ್ನು ಎಣ್ಣೆ ಮಾಡ್ತಾಯಿದ್ದೀನಿ. ಅದನ್ನೇ ಯಾವ ಥರ ಮಾಡ್ತಾಯಿದ್ದೀನಿ, ಎಲ್ಲಿಂದ ಕಿತ್ಕೊಂಬರ್ತಾಯಿದ್ದೀನಿ, ಅದನ್ನೇ ಎಲ್ಲನೂ ಕೂಡಿ ಒಂದು ವಿಡಿಯೋ ಮಾಡಿದ್ದೀನಿ. ಇದನ್ನು ಕರಿಬೇವು ಎಲ್ಲ ಕಿತ್ಕೊಂಡ್ವಿ. ಕಿತ್ಕೊಂಡು ಹಾಗೆ ದಾಸವಾಳ ಕಿತ್ಕೊಂಬರೋಕ್ಕೆ ನಮ್ಮ ಇನ್ನೊಬ್ರು ಅತ್ತೆ ಇದ್ದಾರೆ, ಆ ಅತ್ತೆ ಮನೆ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಕಿತ್ಕೊಂಬಂದ್ವಿ. ಅಂದರೆ ನಮ್ಮ ಮನೆ ಹತ್ತಿರ ಎಲ್ಲ ದಾಸವಾಳ ಗಿಡ ಅದು ಇಲ್ಲ. ಮೊನ್ನೆ ಮದುವೆ ಆಗಾನೆ ಎಲ್ಲ ಮನೆ ಹತ್ತಿರ ಎಲ್ಲ ಕ್ಲೀನ್ ಮಾಡಿದ್ದಾರೆ, ದಾಸವಾಳ ಗಿಡ ಎಲ್ಲ ತೆಗೆದುಬಿಟ್ಟಿದ್ದಾರೆ. ಸೊ ಅದಕ್ಕೆ ನಮ್ಮ ಮನೆ ಹತ್ರ ಇದ್ದಿದ್ದಿಲ್ಲ, ಹೋಗಿ ಇನ್ನೊಬ್ಬರು ದೊಡ್ಡ ಅತ್ತೆ ಇದ್ದರು, ಅವ್ರ ಮನೆ ಹತ್ರ ಇತ್ತು. ಅಲ್ಲಿ ಹೋಗಿ ದಾಸವಾಳ ಮತ್ತು ದಾಸವಾಳ ಎಲೆ ಇವನ್ನೆಲ್ಲ ಕಿತ್ಕೊಂಡು ಬಂದ್ವಿ.
ಹಿಡಿಲ್ಲ ಮತ್. Green dress, white flower, same. ಇದು ಅಪ್ಪ.
ಈ ವಿಡಿಯೋ ಎಂಡಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ, ಅದನ್ನು ವಿಡಿಯೋ ಕೊನೆವರೆಗೂ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ಇದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಬಟ್ ಅದು ಹಿಂದಿನ ವಿಡಿಯೋ ಅರ್ಧನೇ ಆಗಿಬಿಟ್ಟಿದೆ, ಯಾಕೋ ವಿಡಿಯೋ ಸ್ಟ್ರಕ್ ಆಗಿ ನಿಂತುಬಿಟ್ಟಿದೆ. ಸೊ ಅದಕ್ಕಾಗಿ ಇನ್ನೊಂದು ಸರಿ ಎಡಿಟ್ ಮಾಡಿ ಎರಡನೇ ವಿಡಿಯೋನು ಸೇಮ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬಟ್ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಹಾಗೆ ದಾಸವಾಳ ಎಲೆನ ತುಂಬಾ ತೊಗೊಳ್ಳಿಲ್ಲ ತೊಗೊಳ್ಳಿಲ್ಲ ಒಂದು ಸ್ವಲ್ಪ ಒಂದು ಹತ್ತು ಎಲೆ ಅಷ್ಟೇ ತೊಗೊಂಡೆ. ಹಾಗೆ ಅಲ್ಲೇ ಗುಲಾಬಿ ಆಗಿದ್ದು ಅದನ್ನೇ ವಿಡಿಯೋ ಮಾಡ್ಕೊಂಡು ಬಂದೆ. ಹಾಗೆ ಮನೆಗೆ ಬಂದು ಅದನ್ನು ರೆಡಿ ಮಾಡಬೇಕಂತ ಮಾಡ್ತಾಯಿದ್ದೆ ಈವ್ನಿಂಗೆ. ಈವ್ನಿಂಗ್ ಮಾಡಿ ತಲೆಗೆ ಹಚ್ಕೊಂಡ್ರೂ ಒಳ್ಳೆಯದು, ಮತ್ತು ಹಚ್ಕೋರು ಒನ್ ಡೇ ಬಿಟ್ರೂ ಒಳ್ಳೆಯದು, ಮತ್ತು ಹಚ್ಕೊಂಡು ಒಂದು ತಾಸು ಬಿಟ್ರೂ ಒಳ್ಳೆಯದು. ನಾ ಆದಷ್ಟು ಹಚ್ಕೊಂಡು ಒಂದು ತಾಸು ಅಷ್ಟೇ ಬಿಡ್ತೀನಿ, ಇಲ್ಲಾಂದರೆ ಜಾಸ್ತಿ ಎಣ್ಣೆ ಹಚ್ಚಿಲ್ಲ ಅಂದರೆ ಒಂದಿನ ಪೂರ್ತಿ ಎಲ್ಲ ಎಣ್ಣೆ ಬಿಡ್ತೀನಿ. ಸೊ ಇವಾಗೇನಿಲ್ಲ, ಒನ್ ಡೇ ಹಚ್ಕೊಂಡೆ ಅಂದರೆ ಒಂದು ತಾಸು ಹಚ್ಕೊಂಡ್ಬಿಟ್ರೆ ಅಷ್ಟೇ ಸಾಲುತ್ತೆ.
ಇಲ್ಲಿ ನಾನು ಕಾಡಿಗಾರನ್ನ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ತೊಗೊಂಡಿದ್ದೀನಿ, ಮತ್ತು ದಾಸವಾಳ ಮತ್ತು ದಾಸವಾಳ ಎಲೆ ಮತ್ತು ಕೆಂಪು ದಾಸವಾಳ ಮತ್ತು ಕೊಕೊನಟ್ ಆಯಿಲು ಇಷ್ಟೇ ತೊಗೊಂಡಿರೋದು. ಮತ್ತು ನಾ ಇಷ್ಟನ್ನೇ ಹಾಕ್ಬೋದು ಅಥವಾ ಇನ್ನೂ ಕೂಡ ಹಾಕ್ಬೋದು. ಅದರಲ್ಲಿ ಮೆಂತ್ಯಕಾಳನ್ನು ಹಾಕ್ಬೋದು, ಮತ್ತು ನಮ್ಗೆ ಯಾವುದೇ ಥರ ಅಲೋವೆರಾ ಜೆಲ್ ಕೂಡ ಹಾಕ್ಬೋದು. ಇಷ್ಟೆಲ್ಲ ಹಾಕ್ಕೊಳ್ಬೋದು. ನಾ ಇಲ್ಲಿ ಒಣ್ಣೆ ಹಿಡ್ಕೊಂಡು ಕಾಡಿಗಾರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹಾಕ್ಕೊಳ್ಳೋಕ್ಕೆ. ಕಾಡಿಗಾರ ಹಾಕಬೇಕು, ಆಮೇಲೆ ಕರಿಬೇವು ಹಾಕಬೇಕು, ಆಮೇಲೆ ದಾಸವಾಳ, ಆಮೇಲೆ ದಾಸವಾಳ ಹೂವು, ಈ ಥರ ಹಿಂಗೆ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಸೋಸ್ಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ಅದನ್ನೆಲ್ಲ ಸುಡುವಿದಾಗಲೇ ಸೋಸಬಾರ್ದು, ಸ್ವಲ್ಪ ಆರಿದ ಮತ್ತು ಆರಿದ ಮೇಲೆ ಸೋಸಬೇಕು. ಯಾಕಂದರೆ ಅದ್ರ ಒಳಗಿರುವಂಥದ್ದೆಲ್ಲ ಬಿಟ್ಕೊಳ್ಳುತ್ತೆ. ಆರಿದ ಮೇಲೆ ಈ ಥರ ಸೋಸ್ಕೊಂಡ್ರೆ ಈ ಕಲರ್ ಬರುತ್ತೆ ಇದು. ಹಾಗೆ ಇದನ್ನು ಈ ಥರ ಎಲೆ ಕೂಡ ಹಾಕಿ ಮಿಕ್ಸರ್ ಈ ಥರ ಎಲೆ ಕೂಡ ಹಾಕಿ ಕುದಿಸ್ಕೋಬೋದು. ಇಲ್ಲಾಂದರೆ ಚೆನ್ನಾಗಿ ಮಿಕ್ಸರ್ಗೆ ಹಾಕಿ ಆಮೇಲೆ ಕು ಎಣ್ಣೆಯಲ್ಲಿ ಕುದಿಸ್ಕೋಬೋದು. ಹಾಗೆ ಕುದಿಸ್ಕೊಂಡ್ರೆ ಒಂದು ಸ್ವಲ್ಪ ಕಪ್ಪಾಗಿ ಬರುತ್ತೆ ಎಣ್ಣೆ. ಈ ಥರ ಆದರೆ ಈ ಕಲರಾಗಿ ಬರುತ್ತೆ ಎಣ್ಣೆ. ಹಾಗೆ ಅದನ್ನೆಲ್ಲ ಚೆನ್ನಾಗಿ ಸೋಸ್ಕೊಂಡು ಎತ್ತಿಟ್ಕೊಂಡೆ. ಹಾಗೆ ನಮ್ಮತ್ತೆ ಬಂದರು, ಅವ್ರಿಗೂ ಒಂದು ಸ್ವಲ್ಪ ಹೆಡ್ ಮಸಾಜ್ ಮಾಡಿ ಆ ಎಣ್ಣೆನ ಹಚ್ಚಿದೆ. ಅತ್ತೆಗೆ ತುಂಬಾ ಕೂದಲು ಉದುರ್ತಾ ಇತ್ತು, ಸೊ ಅದಕ್ಕೆ ಹಚ್ಬೇಕಂತೇಳಿ ಅವ್ರಿಗೋಸ್ಕರ ಎಣ್ಣೆ ಮಾಡಿದ್ದೆ ಇದನ್ನು. ಹಾಗೆ ಎಲ್ಲರೂ ಹಚ್ಕೊಂಡ್ರೆ ಆಯಿತು ಅಂಥೇಳಿ ಒಂದೇ ಸರಿ ಜಾಸ್ತಿ ಎಣ್ಣೆ ಮಾಡಿಬಿಟ್ಟೆ. ಅಂದರೆ ಒಂದೆರಡು ವಾರ ಆಗುತ್ತೆ ಎಲ್ಲರಿಗೂ ಇದು ಎಣ್ಣೆ, ಒಂದೆರಡು ಸಲ ಆಗ್ಬೋದು ಅಷ್ಟೇ. ಮತ್ತು ಜಾಸ್ತಿ ಮಾಡಿಟ್ಟರೆ ಸ್ಮೆಲ್ ಬರುತ್ತೆ, ಸೊ ಅದಕ್ಕಾಗಿ ಒಂದು ಸ್ವಲ್ಪನ ಮಾಡಿ ಇಟ್ಟಿದ್ದೀನಿ. ಹಾಗೆ ಚೆನ್ನಾಗಿ ಮಸಾಜ್ ಮಾಡಿಕೊಟ್ಟೆ ನಮ್ಮ ಅತ್ತೆಗೆ. ನಮ್ಮ ಅತ್ತೆಗೆ ಚಿಕ್ಕವರಿದ್ದಾಗ ತುಂಬಾ ಜಾಸ್ತಿ ಕೂಲಿದ್ದು ಕೂದಲಿದ್ದು, ಸೊ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾವೆ ಕೂದಲು. ಹಿಂದ್ಗಡೆ ಜಾಸ್ತಿ ಇದ್ದಾವೆ, ನೆತ್ತಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗಿದ್ದಾವೆ. ಮತ್ತು ಇದನ್ನು ಹಚ್ತಾ ಬಂದರೆ ಪ್ರತಿ ವೀಕಲ್ಲಿ ಒಂದು ಒಂದೆರಡು ಸಲ ಹಚ್ತಾ ಬಂದರೆ ಬಿಳಿ ಕೂದಲೆಲ್ಲ ಕಪ್ಪಾಗಿ ಟರ್ನ್ ಆಗುತ್ತೆ.
ನಿನ್ ಕೈ ನುಸ್ತಾವ ಬಾ.
ಬಿಳಿ ಕೂದಲೆಲ್ಲ ಕಪ್ಪಾಗಿ ಟರ್ನ್ ಆಗುತ್ತೆ. ಸೊ ಅದಕ್ಕಾಗಿ ಇದನ್ನು ಹಚ್ಕೊಳ್ತಾ ಬರಬೇಕು.
ಯಾಕೋ ಯಾಕೋ.
ಮತ್ತು ಎಣ್ಣೆನೂ ತುಂಬಾ ಒಳ್ಳೆಯದು ಇದನ್ನು ಹಚ್ಕೊಳ್ತಾ ಇದ್ದರೆ. ಈ ಥರ ಇದೇ ಥರ ಹೆಡ್ ಮಸಾಜ್ ಮಾಡಿಕೊಂಡು ಇದನ್ನು ಪ್ರತಿ ವೀಕಲ್ಲಿ ಎರಡು ಸಲ ಹಚ್ಕೊಳ್ಳಿ, ತುಂಬಾ ಒಳ್ಳೆಯದು ಹಚ್ಕೊಳ್ತಾ ಇದ್ದರೆ. ಮತ್ತು ದಾಸವಾಳ ದಾಸವಾಳ ಎಲೆ ಯಾಕೆ ಹಾಕಬೇಕಂದ್ರೆ ಕೂದಲು ಸ್ಮೂತಾಗಿ ಮತ್ತು ಮೃದುವಾಗಿ ಇರುತ್ತೆ ಕೂದಲು. ಯಾವುದೇ ಕಂಡೀಷ್ನರ್ ಅಥವಾ ಏನೇ ಹಾಕೋದು ಬೇಕಾಗಿಲ್ಲ. ಈ.